ಭಾಲ್ಕಿ ಪುರಸಭೆ ಸದಸ್ಯ Pandurang Kanase ರಾಜೀನಾಮೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಭಾಲ್ಕಿ ಪುರಸಭೆಯ ವಾರ್ಡ್ ನಂಬರ್ 21ರ ಸದಸ್ಯ Pandurang Kanase ಅವರು ವೈಯಕ್ತಿಕ ಬೆದರಿಕೆಗಳು ಹಾಗೂ ಕಾರ್ಯ ತಡೆ ಆರೋಪಗಳ ಹಿನ್ನೆಲೆಯ ಮೇಲೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಕನಸಿ ಅವರು ಬುಧವಾರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ರಾಜೀನಾಮೆ ಪತ್ರ ಸಲ್ಲಿಸಿ, ನನ್ನ ವಾರ್ಡಿನ ಅಭಿವೃದ್ಧಿ ಕಾರ್ಯಗಳನ್ನು ನಿರಂತರವಾಗಿ ಅಡ್ಡಿಪಡಿಸಲಾಗುತ್ತಿದೆ, ನನ್ನ ಮನೆ ಕೆಡವುವುದಾಗಿ ವೈಯಕ್ತಿಕವಾಗಿ ಬೆದರಿಕೆ ಹಾಕಲಾಗಿದೆ. ಈ ಹಿನ್ನೆಲೆಯಲ್ಲಿ ನನ್ನ ರಾಜೀನಾಮೆ ಕೊಡಲು ನಿರ್ಧರಿಸಿದ್ದೇನೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಅವರು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ತಮ್ಮ ರಾಜೀನಾಮೆಯನ್ನ ಅಂಗೀಕರಿಸಬೇಕೆಂದು ಬೇಡಿಕೊಂಡು, ಮುಂದಿನ ದಿನಗಳಲ್ಲಿ ವಾರ್ಡಿನ ಎಲ್ಲಾ ಜನಕಾರ್ಯಗಳನ್ನ ಜಿಲ್ಲಾಧಿಕಾರಿಗಳೇ ಕೈಗೊಳ್ಳಲಿ, ಇದರಿಂದ ಜನರ ನಂಬಿಕೆ ಉಳಿಯುತ್ತದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಕನಸೆಯವರು ಪುರಸಭೆಯ ಅಧಿಕಾರಿ ಸಂಗಮೇಶ್ ಕಾರಬಾರಿಯವರ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ದಾರೆ. ಅವರು 14ನೇ ಹಾಗೂ 15ನೇ ಹಣಕಾಸು ಯೋಜನೆ ಎಸ್ಎಫ್ಸಿ ನಿಧಿ ಉಪಯೋಗದಲ್ಲಿ ಅಕ್ರಮ ಎಸಗಿದ್ದಾರೆ. ಸರ್ಕಾರಿ ಹಣದ ದುರ್ಬಳಕೆ ಮಾಡುವ ಮೂಲಕ ಜನರೊಂದಿಗೆ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿ ಅವರ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಬೇಡಿಕೊಂಡರು. ಸಂಗಮೇಶ್ ಕಾರಬಾರಿಯವರು ತಮ್ಮ ವಾರ್ಡ್ನಲ್ಲಿ ಯಾವ ಕೆಲಸವೂ ಮಾಡಲು ಬಿಡುತ್ತಿಲ್ಲ, ಮಾಹಿತಿ ನೀಡುವುದಕ್ಕೂ ನಿರಾಕರಿಸುತ್ತಿದ್ದಾರೆ ಎಂದು ಕನಸೆ ದೂರಿದರು. 2 ವರ್ಷಗಳಿಂದ ಪುರಸಭೆ ಸಾಮಾನ್ಯ ಸಭೆ ನಡೆಸಲಾಗಿಲ್ಲ, ಇದರ ಬಗ್ಗೆ ಪ್ರಶ್ನಿಸಿದರೂ ನನಗೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು. ವರದಿ ಸಂತೋಷ್ ಬೇಲೂರೆ, ಬೀದರ್.
35 ಲಕ್ಷ ಹರ ವರ್ಷ 5-6 ಲಕ್ಷ ಇಟ್ಟಿದ್ದು, ಅದ್ರಾಗ 5 ವರ್ಷದಾಗ 2-2 ಲಕ್ಷ 3 ಕೆಲಸ ಮಾಡ. ಒಂದು ಡ್ರೈನ್ ಅದ್ರೂ ಬೋಗಸ್ ಕೆಲಸ ಮಾಡ್ಯಾರ. ಒಂದು ಪೈಪ್ಲೈನ್, ಒಂದು ಕೃಷ್ಣ ಮಂದಿರ, ಒಂದು ಬೋರ್ವೆಲ್ ಇದೆ ನಮ್ಮ ಓಣಿಯಲ್ಲಿ, ಒಂದು ಭಾಳ ಅಂದ್ರೆ ಒಂದು 800 ಫೀಟ್ ಇದೆ. ಅಲ್ಲಿಂದ ಅದು ಕೃಷ್ಣ ಮಂದಿರ ತನಕ 2 ಲಕ್ಷ ಬಜೆಟ್ ಇಕ್ಕ್ಯಾರ. ಅದ್ರಾಗ 1.5 ಇಂಚ್ ಪೈಪ್ಲೈನ್ ಇತ್ತು, 1 ಇಂಚ್ ಹಾಕಿ ಅದು ಬೋಗಸ್ ಕೆಲಸ. ಮಣ್ಣು ಬಕೆಟ್ಗಳು ನಮ್ಮ ವಾರ್ಡಿನಾಗ ಬಕೆಟ್ ಮತ್ತು ಕುಂಡಗಳು ಕೊಡ್ಬೇಕಂತ ಅದು 1,000 ಇದು 2 ಲಕ್ಷ ಇಟ್ಟಿಂದು 200 ಬಕೆಟ್ ತಂದೆ. ಅದು 200 ಬಕೆಟ್ನು ಒಂದು 50 ಮನೆಗೂ ಆಗಲ್ಲ ಎರಡು. ಅದು ಗಾಡಿನೂ ತಂದಿಂದು ಓಡ್ಸಕ್ಕೆ. ಮತ್ತು ಈಗ 30 ಯಾವ ಕೃಷ್ಣ ಮಂದಿರ 3,39,000 ಭಾಳ ತಿರುಗಾಡಿದ ಕೆಲಸ. DC ಅವರಿಗೆ ರಿಕ್ವೆಸ್ಟ್ ಮಾಡಿ ಇಟ್ಟಿಂದವು, ಒಂದು ಕಟ್ಟಿ ಮೇಲೆ ದೇವ್ರು ಕೊಟ್ಟು ಕುಂತ್ಯಾರ ಸರ್, ಅದು ಅವಮಾನ ಮಾಡ್ತಾಯಿದ್ದೆ ನಾವು. ಅದಕ್ಕೆ ಇದು ಅವ್ರು DC ಅವರು ಹಾಗಿದ್ರು ಮಾಡ್ರಿ ಅಂತ 3,39,000 ಸ್ಯಾಂಕ್ಷನ್ ಮಾಡೋದು ಮಾಡಿದ್ರು. ಅದು ದೇವ್ರದ್ದು ಹಣ ತಿಂದಾರ, ಅದು ನಮಗೆ ಸಿಟ್ಟದ. ಈಗ ಮತ್ತೆ 2.5 ಲಕ್ಷ ರೂಪಾಯಿ ಇಟ್ಟು ಮತ್ತು ಅಮರ್ ಹಿರೇಮಠ ಅಂತಾರೆ, ಅವ್ರು ಬಂದು ಪೂಜೆ ಮಾಡಿದ್ರು, ಅವ್ರಿಗೆ ಯಾಕೆ ಮಾಡ್ಲತ್ತೀನಿ ಅಂತ ಈಗ ಮಾಡ್ನು ಒಂದು 15 ದಿನ ಒಂದು ತಿಂಗಳಾಗ ಈಗ ಅವ್ರಿಗೂ ಮಾಡಿಕೊಡು. ಅಂಬಾದಾಸ್ ಕೋರಿಯವ್ರಿಗೆ ಈಗ ಬಿಟ್ಟ. ಮೊದಲು ತಾನಾಜಿ ಕ್ಯಾ ಹೈ ಉನ್ಕಾ ನಾಮ್?
ವಿಜಯ್
ತಾನಾಜಿ. ಈಗ ಅವ್ರಿಗೆ 2 ಲಕ್ಷ ಧನಾಜಿ ಅಂತಾರ ಗೊತ್ತಿದಾರು. ಅವ್ರಿಗೆ 2 ಲಕ್ಷ ರೂಪಾಯಿದು ನಾಲಿ ಡ್ರೇನ್ ಮತ್ತು 3,39,00,000 ಏನದ ಇದು ನಮ್ಮ ಕೃಷ್ಣ ಮಂದಿರ ಸಲಕ್ ಇಟ್ಟಿಂದದ. ಅದು ಯಾಕೆ ಬೇಕು, ನಮ್ಮಲ್ಲಿ ರೊಕ್ಕ ಇಲ್ಲ, ನಮ್ಮಲ್ಲಿ ಫಂಡ್ ರೊಕ್ಕ ಅದ ಮ್ಯಾಗೆ ಹಿಂಗೆ ಅಂತ ಹರೋದು. ಅದೇ 35 ಲಕ್ಷ TMCದಾಗ ಕೆಲಸ ಮಾಡ್ಯಾರ. ಅದು ಮಾಡ್ಲಕ್ಕೆ ರೊಕ್ಕ ಅವ ನಮ್ಮಲ್ಲಿ ಮೂರು, ಅದಕ್ಕಿಂತ 2 ವರ್ಷ ಪೈಲೆ ಮಾಡಿಂದವ. ಅವ್ರಿಗೆ ಕಂಪೌಂಡು ಮತ್ತು ಅದು ರೋಡ್ ಇದು ನಂದು ಇದು 5 ಲಕ್ಷ ಮಾಡ್ಲಕ್ಕೆ ರೊಕ್ಕ ಇಲ್ಲ ಅವ್ರಿಗೆ. ನಮ್ಮದು ಸಂಗಮೇಶ್ ಕಾರ್ಬಾರು ಬೇಕು ಬೇಕಂತ ಮಾಡಿಕೊಡ್ತಾ ಇಲ್ಲ. ನಾನು ಸೀದಾ ಆರೋಪದ ಸಂಗಮೇಶ್ ಕಾರ್. ಈಗ ನಾ ಇವೆಲ್ಲ ಅವ್ರ ಖಾತೆಗಳು ಬೋಗಸ್ ಮಾಡ್ಯಾರ. ಅದೆಲ್ಲ ಪ್ರೂಫ್ ಎಲ್ಲ ತೊಗೊಂಡು DC office ನಡೆದಿನಂತ ಗುರ್ತದ, ಎಲ್ಲ ಗುರ್ತೈತದ. ನಾವು ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾರ, ನಿಮ್ಮ ಮನೆ ಕಡೆಕ್ದ ಇವತ್ತೇ ನೋಟಿಸ್ ಇಶ್ಯೂ ಮಾಡ್ತಾ, ನೀ ಅಲ್ಲಿ ನನಗೆ ವಾಪಸ್ ತಂದು ಕೊಡೋದು ನನಗೆ ಅಂಜಿಕೆ ಹಾಕ್ಲತ್ತವ.
ಅಂದ್ರೆ ವೈಯಕ್ತಿಕವಾಗಿ ಇದು ಮಾಡ್ತಾರೆ.
ಹಾಂ ಸರ್, ವೈಯಕ್ತಿಕವಾಗಿ ಅಂಜಿಕೆ ಹಾಕ್ಲತ್ತಾರ. ಅದು ತಂದು ಕೊಡು, ಇಲ್ದ್ರ ನಿಮ್ಮ ಮನೆ ನೋಟಿಸ್ ಕೊಟ್ಟು ಇದು ಮಾಡ.
ಈಗ ಅವರಿಗೆ ನಿಮ್ಗೆ ವೈಯಕ್ತಿಕವಾಗಿ ಏನಾರ ದ್ವೇಷ ಅದನ ಅಥವಾ ಬೇರೆ ಯಾರೋ ಒಂದು?
ಏನು ದಿವಸ ಇಲ್ಲ. ನಾವೊಂದು ಭಾಲ್ಕಿದ ಆಫೀಸರ್ ಹರ, ನಾವು ಮುಖ್ಯಾಧಿಕಾರಿಗಳು ದುನಿಯಾದ ರೆಸ್ಪೆಕ್ಟ್ ಮಾಡ ಖರೆ. ಅವ್ರು ನಮಗೆ ಯಾಕೋ ಹಿಂಗೆ ಮೊದಲು ಚಲೋ ಇರ್ತಿರು, ಈಗ ಮಣ್ಮಣ್ಣಿಂದ ಹಿಂಗೆ ಮಾಡ್ತಾ ಇದ್ದಾರೆ. ನಾವು ಏನು ಭೀ ಕೇಳಿದ್ರು ಸಿಟ್ಟಿಗೆ ಹೊಂಟೇವ್. ಈಗ ನಾವು ಪುರಸಭೆ ಸದಸ್ಯ ಇದ್ದೇವೆ, ಏನರ ಕೇಳ್ತೀವಿ, ಮಾಹಿತಿ ಕೇಳಿದ್ರು ಅವ್ರಿಗೆ ಸಿಟ್ಟು ಹೊಂಟೇವ್. 2 ವರ್ಷ GB ತೊಗೊಂಡಿಲ್ಲ. GB ತಗೋರಿ ಸರ್, ಎಲ್ಲ ಪ್ರೊಸೀಡಿಂಗ್ದಾಗ ಹಾಕಿ ಎಲ್ಲ ಮಾಡ್ರಿ ಅಂದ್ರೆ ಅವ್ರಿಗೆ ಸಿಟ್ಟು ಹೊಂಟೇವ್. ಬಾಕಿ ಏನು ಬಿ ಇಲ್ಲ, ಅವ್ರದ್ದು ನಮ್ಗೆ ಒಳ್ಳೆಯ ಸಂಬಂಧವ. ನಮ್ಮ ತಮ್ಮವ್ರದ್ದು ಅವರು ಕ್ಲಾಸ್ಮೇಟ್ ಮಾಡಿ 20 ವರ್ಷ ಚಲೋ ಗುಡ್ತಾರೆ, ಅವ್ರ ತಂದೆಯವ್ರು ಗುಡ್ತು ನಮಗೆ ಅಡತಿತ್ತು, ಮನೆ ಮನುಷ್ಯರು ಇದ್ದಂಗೆ ಇದು. ಯಾಕೋ ಈಗ ಮಣ್ಮಣ್ಣಿದೆ ಈಗ ಮಾಹಿತಿ ನೆಂಟರು ಫ್ರೆಂಡು ಎಲ್ಲ ಹೊರಗೆ ಏನರ ಈಗ ನಾವು ಸದಸ್ಯ ಇದ್ದೇವ್ರ, ಇದು ಅಧಿಕಾರಿ ಅದ, ನಾವು ಕೇಳೋದ ಕೆಲಸ ಅದ, ಅವ್ರು ಕೇಳಿದ್ರು ಅವ್ರಿಗೆ ಸಿಟ್ಟು ಹೊಂಟದ, ಬಾಕಿ ಏನಿಲ್ಲ.
ಅಂದ್ರೆ ಈಗ ರಾಜೀನಾಮೆದಿಂದ ಏನಾದರೂ ಹೆಂಗೆ ಸಮಸ್ಯೆ ಬಗೆಹರಿತು ಅಂತ?
ಈಗ ರಾಜೀನಾಮೆ ಸರ್ ಇಷ್ಟು ದಿನ ನಾವು ಇದ್ ಭೀ ಇಲ್ದಂಗೆ ಆಗ್ಲತ್ತು. ಈಗ DC madam ಅವ್ರು ಏನ್ಯಾಕೆ ಮಾಡಲ್ಲ? ನಂದು DC ಅಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಬಾಸ್. ಈಗ ಅವ್ರ ಮೇಲೆ ಬಿಟ್ಟಿಂದ ಅವ್ರಿಗೆ ಈಗ ನನಗ್ರ ಅಷ್ಟು ತಿಳಿಯಂಗಿಲ್ಲ, ನಾವು ಇದನ್ನೂ ಇಲ್ದಕ್ಕಂಗದ ಅಂತ ಕೊಟ್ಟಿನಿ. ಅದು ನನಗೇನು ಹೋಸ್ಟ್ ಅಂತ ತಿಳಿಯಂಗಿಲ್ಲ ಸರ್. ಕೆಲಸ ಆಗಲ್ಲ ಉಂಟು, ಮೇಡಮ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೊಡೋದ ಕೊಟ್ಟು.
ಸರ್, ನೀವು ರಾಜೀನಾಮೆ ಕೊಡೋಕ್ಕಿಂತ ಅಧಿಕಾರದಾಗೆ ಉಳ್ಕೊಂಡೆ.
ಮುಂಜಾನೆ DC ಆಫೀಸ್ಗೆ ಬಂದು DC madam ಅವರಿಗೆ ಭೇಟಿಯಾಗಿ ನನ್ನ ರಾಜೀನಾಮೆ ಕೊಟ್ಟು ಹಾಗೂ ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು, ಪುರಸಭೆಯಲ್ಲಿ ನಡೆದಿರುವ ಹಗರಣಗಳ ಎಲ್ಲ ದಾಖಲಾತಿ ಅವರಿಗೆ ಕೈಯಲ್ಲೇ ಕೊಡಬೇಕಂತೂ ಬಹಳ ಆಸೆ ಇತ್ತು. ಆದರೆ ಮೇಡಮ್ ಅವರು ಇನ್ನೂ ಬಂದಿಲ್ಲ. ಬಂದಿಲ್ಲ ಅಂದ್ರೂ ನಾನು ಇನ್ವೈಟ್ದಾಗ ನನ್ನ ರಾಜೀನಾಮೆ ಮತ್ತು ಅದಕ್ಕೆ ಏನು ದಾಖಲಾತಿಗಳವ ಇನ್ವೈಟ್ದಾಗ ಕೊಟ್ಟಿನಿ. ನನ್ನ ರಾಜೀನಾಮೆ ಮೇಡಮ್ ಅವ್ರು ಸ್ವೀಕರಿಸಬೇಕು ಹಾಗೂ ನನ್ನ ಮುಂದಿನ ಕೆಲಸವನ್ನು ಮೇಡಮ್ ಅವರೇ ಎಲ್ಲ ನಂದು ವಾರ್ಡಿನ ಮಾಹಿತಿಯನ್ನು ತಗೊಂಡು ಅವರು ನನಗೆ ವಾರ್ಡ್ ಪೂರ್ಣ ಏನು ನಾ 35 ಲಕ್ಷ ರೂಪಾಯಿ ಬಜೆಟ್ ಇತ್ತೀನಿ, ಕೃಷ್ಣ ಮಂದಿರದ 2 ಸಲ ಬಜೆಟ್ ಇಕ್ಕಿನಿ, ಏನು ನನ್ನ ಕೆಲಸ ಇದ್ದಾವೆ. ಈಗ ಮೇಡಮ್ ಅವ್ರು ಮನುಷ್ಯನ ಮೇಲೆ ತಗೊಂಡು ನಂದು ವಾರ್ಡಿಂದ ಏನು ಜನಹರ ನಮ್ಮ ಮೇಲೆ ಏನು ನಂಬಿಕೆ ಇಟ್ಟಾರ, ಆ ನಂಬಿಕೆ ಮೇಡಮ್ ಅವ್ರು ಪೂರ್ಣ ಮಾಡ್ತಾರಂತ ಅವ್ರ ಭರವಸೆ ಮ್ಯಾಗ ನನ್ನ ರಾಜೀನಾಮೆ ಕೊಟ್ಟಿನಿ. ಅವ್ರು ಸ್ವೀಕರಿಸುತ್ತಾರೆ, ಮುಂದಿನ ನನ್ನ ಕೆಲಸ ಮಾಡಿಸ್ತಾರೆ. ಮತ್ತು ನಮ್ಮದು ಭಾಲ್ಕಿ ಲೋಕಲ್ದಾಗ ಏನು ಚೀಫ್ ಆಫೀಸರ್ ಹರ ಅವ್ರೇನು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಆ್ಯಕ್ಷನ್ ತೊಗೋತಾರೆ. ಮತ್ತು ನಮ್ಮ ಭಾಲ್ಕಿ ಇದ್ದಾಗ ಇವ್ರೇನು ಲೂಟಿ ಮಾಡತ್ತಾರ, 14-15 ಫೈನಾನ್ಸ್ ಆಗಲಿ, SFC ಆಗಲಿ, ಮತ್ತು ಖಾತಾ ಇವು ಲೇಔಟ್ ಇದ್ರಾಗ ಒಂದು ಬಜೆ BGB ತೊಗೊಂಡಿಲ್ಲ ಅವ್ರು ಇನ್ನೂ ತನಕ. ಮನುಷ್ಯಂದೇ ಎಲ್ಲ ಜನರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ರೊಕ್ಕ ಏನು ಹೊಡಿತಾ ಇದ್ದಾರೆ, ನಮ್ಮ ಗೌರ್ಮೆಂಟ್ಗೆ ಏನು ನುಕ್ಸಾನ್ ಆಗ್ಲತ್ತದ, ಅದು ನಮ್ದು ಕರ್ನಾಟಕ ನಮ್ಮದು ಬಜೆಟು, ನಮ್ಮದು ರಾಜ್ಯಕ್ಕೆ ಏನು ನುಕ್ಸಾನ್ ಆಗ್ಲತ್ತದ. ನಾವು ಅದ್ರದ್ದು ಮೇಲೆ ಅವ್ರ ಮೇಲೆ ಆಕ್ಷನ್ ತೊಗೊಂಡು ನಮ್ಮದು ಭಾಲ್ಕಿಗೆ ಒಂದು ನ್ಯಾಯ ಕೊಡ್ತಾರಂತ ಮೇಡಮ್ ಅವರು ನಮ್ಮನ್ನೆಲ್ಲ ವಿಶ್ವಾಸ ಕೊಟ್ಟು ನಂದು ಎರಡು ಮಾತು ಮುಗಿಸ್ತೀನಿ.
ಸರಿ.